ಎಲ್ಲರಿಗೂ ದತ್ತ ಜಯಂತಿಯ ಶುಭಾಶಯಗಳು. ನಮಸ್ಕಾರ, ಎಲ್ರಿಗೂ ನಮಸ್ಕಾರ. ಇವತ್ತು ದತ್ತ ಜಯಂತಿ. ದತ್ತ ಜಯಂತಿ ಅಂದರೆ ದತ್ತ ದೇವರ ಹುಟ್ಟಿದ ದಿನ, ಹುಟ್ಟುಹಬ್ಬ. ಈ ದಿನ ದತ್ತ ದೇವರ ನಾಮಸ್ಮರಣೆಯನ್ನು ಕನಿಷ್ಠ 10 ತಾಸು ಅಂದರೆ 10 ಗಂಟೆಗಳ ಕಾಲ ಮಾಡಬೇಕು ಅಂತ ನಮ್ಮ ಗುರುಗಳು ಹೇಳ್ತಾರೆ. ಇಂದು ನಾವು ದತ್ತಾತ್ರೇಯರ ಜನ್ಮ ಹೇಗಾಯಿತು, ಅವರ ಅನೇಕ ಹೆಸರುಗಳಿವೆ, ಆ ಹೆಸರುಗಳ ಅರ್ಥವೇನು, ಇದರ ಬಗ್ಗೆ ಸ್ವಲ್ಪ ತಿಳಿದುಕೊಳ್ಳಲು ಪ್ರಯತ್ನ ಪಡೋಣ. ದತ್ತದೇವರಿಗೆ ನಾವು ಅನೇಕ ಹೆಸರುಗಳಿಂದ ಕರಿತೇವೆ, ಸ್ಮರಿಸುತ್ತೇವೆ, ಹಾಡಿ ಹೊಗಳುತ್ತೇವೆ. ದತ್ತನಿಗೆ ತ್ರಿಮೂರ್ತಿ ರೂಪ ಅಂತ ಹೇಳ್ತೇವೆ, ದತ್ತಾತ್ರೇಯ ಅಂತೇವೆ, ಅತ್ರಿನಂದನ ಅಂತೇವೆ, ಅನಸೂಯಾತನಯ ಅಂತೇವೆ, ಗುರುದೇವ ದತ್ತ ಅಂತೇವೆ. ಇವೆಲ್ಲ ನಾವು ಪ್ರತಿದಿನ ಹೇಳೋ ಹೆಸರುಗಳೇ ದತ್ತನಿಗೆ. ಹಾಗಾದರೆ ಈ ದತ್ತನ ಹೆಸರುಗಳಲ್ಲಿರುವ ಅರ್ಥವೇನು, ದತ್ತನ ತಂದೆ ತಾಯಿಗಳು ಯಾರು, ಇದೆಲ್ಲವನ್ನು ನಾವು ತಿಳಿದುಕೊಂಡು ನಾವು ಜಯಂತಿಯನ್ನು ಆಚರಿಸಿದರೆ ಇನ್ನೂ ಸುಂದರವಾಗಿ ಅನಿಸುತ್ತೆ. ದತ್ತನ ತಂದೆ ತಾಯಿಗಳು ಅತ್ರಿ ಮಹರ್ಷಿ, ಅನಸೂಯಾದೇವಿ. ನಾನು ಇಲ್ಲಿ ನಿಮಗೆ ಅತ್ರಿ ಋಷಿ ಅಂತ ಹೇಳ್ತಾ ಇಲ್ಲ, ಅತ್ರಿ ಮಹರ್ಷಿ ಅಂತ ಹೇಳ್ತಿದ್ದೀನಿ. ಋಷಿ ಬೇರೆ, ಮಹರ್ಷಿ ಬೇರೆ. ತಾಯಿ ಅನಸೂಯಾದೇವಿ ಮಹಾಮಾತೆ. ಅನಸೂಯಾದೇವಿಗೆ ಮಹಾಮಾತೆ ಅನಸೂಯಾದೇವಿ ಅಂತಲೂ ಹೇಳ್ತಾರೆ. ಈಗ ಅತ್ರಿ ಮಹರ್ಷಿಗಳ ಬಗ್ಗೆ ಅತ್ರಿ ನಂದನ ಅಂತೇವೆ, ದತ್ತಾತ್ರೇಯ ಅಂತೇವೆ. ದತ್ತಾತ್ರೇಯ ಅಂದರೆ ಅತ್ರಿಯ ಮಗ ದತ್ತಾತ್ರೇಯ. ದತ್ತಾತ್ರೇಯರ ಬಗ್ಗೆ, ಅತ್ರಿ ಮಹರ್ಷಿಗಳ ಬಗ್ಗೆ ಸ್ವಲ್ಪ ತಿಳಿದುಕೊಳ್ಳೋಣ. ಅತ್ರಿ ಮಹರ್ಷಿಗಳು ಒಮ್ಮೆ ಬ್ರಹ್ಮದೇವರು ದೀರ್ಘ ತಪಸ್ಸು ಮಾಡುವಾಗ ಅವರ ಕಣ್ಣುಗಳಿಂದ ತನ್ನಿಂದ ತಾನೇ ಒಂದು ಸ್ಫುರದ್ರೂಪವುಳ್ಳ ಋಷಿಯ ಮೂರ್ತಿ ಪ್ರಕಟಗೊಂಡಿತು. ಆ ದಿವ್ಯ ಮೂರ್ತಿಯೇ ಬ್ರಹ್ಮ ಚೈತನ್ಯದಿಂದ ಕೂಡಿಕೊಂಡು ಅತ್ರಿ ಎಂದು ಪ್ರಸಿದ್ಧಿ ಪಡೆಯಿತು. ಅತ್ರಿ ಮಹರ್ಷಿಯನ್ನು ವಿಧಾತ್ಮನೇತ್ರಜ ಅಂತ ಕರೀತಾರೆ. ಏಕೆಂದರೆ ಬ್ರಹ್ಮರ ಕಣ್ಣುಗಳ ಹೊಳಪಿನಿಂದ ಒಂದು ಪ್ರಕಾಶದಿಂದ ಹುಟ್ಟಿದವರು ಅತ್ರಿ ಮಹರ್ಷಿಗಳು. ಆದ್ದರಿಂದ ವಿಧಾತ್ಮ ನೇತ್ರಜ ಅಂತ ಕರೀತಾರೆ.
ಅತ್ರಿ ಮಹರ್ಷಿ ಅಂದರೆ, ಅತ್ರಿ ಅಂದರೆ ತ್ರಿಗುಣಗಳನ್ನು ಗೆದ್ದವರು. ತ್ರಿಗುಣ ಅಂದರೆ ಮನುಷ್ಯ ಸಹಜ ಸ್ವಭಾವವಾದ ಸಾತ್ವಿಕ ಗುಣ, ರಜೋಗುಣ, ತಮೋಗುಣ ಪ್ರತಿಯೊಬ್ಬರಲ್ಲಿಯೂ ಇರ್ತವೆ. ಅತ್ರಿ ಮಹರ್ಷಿಗಳು ಈ ಮೂರು ಗುಣಗಳನ್ನು ಗೆದ್ದವರು. ಅತ್ರಿ, ಅತ್ರಿ ಅಂದರೆ ಮೂರು, ಅತ್ರಿ ಅಂದರೆ ಗೆದ್ದವರು, ಮೂರು ಗುಣಗಳನ್ನು ಗೆದ್ದವರು ಅತ್ರಿ ಮಹರ್ಷಿಗಳು. ಇನ್ನು ಮಹಾಮಾತೆ ಅನಸೂಯ ಬಗ್ಗೆ ತಿಳ್ಕೊಳ್ಳೋದಾದರೆ, ದತ್ತನ ತಾಯಿ ಅನಸೂಯ. ಈ ಅನಸೂಯಾದೇವಿ ಕರ್ದಮ ಮತ್ತು ದೇವಹೂತಿಯರ ಮಗಳು ಅನಸೂಯ. ಅನಸೂಯ ದೇವಿ ಮಹಾಪತಿವ್ರತೆ, ತಪೋನಿಷ್ಠೆ, ಕರುಣಾಮಯಿ. ಇಂತಹ ಮಹಾಮಾತೆ ಪತಿಯನ್ನೇ ತನ್ನ ದೇವರೆಂದು ತಿಳಿದು ನಾವು ದೇವರಿಗೆ ಯಾವ ಥರ ಪೂಜೆ ಮಾಡ್ತೇವೆ, ವ್ರತ ಮಾಡ್ತೇವೆ, ನಾವು ದೇವರನ್ನು ಹೇಗೆ ನಂಬಿ ನಡಿತೇವೆ, ಅದೇ ತರಹ ಪತಿಯೇ ಪರಮೇಶ್ವರ, ಪತಿಯೇ ದೇವರು ಎಂದು ನಂಬಿ ಪತಿಯನ್ನೇ ಸೇವೆ ಮಾಡುತ್ತಿದ್ದವಳು ಮಹಾಮಾತೆ ಅನಸೂಯ ಪತಿವ್ರತೆ. ಈ ಪತಿವ್ರತೆ ಮತ್ತು ತಪೋನಿಷ್ಠೆಯಿಂದ ಎಂತಹ ಶಕ್ತಿ ಬರುತ್ತೆ ಅಂತಂದರೆ, ಒಮ್ಮೆ ಬಿಸಿಲಿನ ಪ್ರಖರತೆಗೆ ಗಂಗಾ ನದಿಯು ಕೂಡ ಬತ್ತಲು ಶುರುವಾಯಿತು. ಆಗ ತನ್ನ ತಪಸ್ಸಿನ ಶಕ್ತಿಯಿಂದ ಅದಕ್ಕೆ ಪುನಃ ಜೀವ ತುಂಬಿದವಳು ಮಾತೆ ಅನಸೂಯ. ಒಮ್ಮೆ ಲೋಕದಲ್ಲಿ ಭೀಕರವಾದ ಬರಗಾಲ ಬಂತು. ಬರಗಾಲ ಅಂದರೆ ಗೊತ್ತಲ್ಲ, ಮಳೆ ಇಲ್ಲ, ಬೆಳೆ ಇಲ್ಲ. ಅಂತಹ ಸಮಯದಲ್ಲಿ ತನ್ನ ತಪಶ್ಶಕ್ತಿಯಿಂದ ಕಂದಮೂಲಗಳನ್ನು ಸೃಷ್ಟಿಸಿ ಋಷಿ ಸಾಧು ಸಂತರಿಗೆ ಆಹಾರವನ್ನು ನೀಡಿ ಅವರನ್ನು ಉಪಕಾರ ಮಾಡಿದ, ಅವರ ಕಷ್ಟವನ್ನು ನಿವಾರಿಸಿದವಳು ಮಹಾಮಾತೆ ಅನಸೂಯ. ಇಲ್ಲಿ ನೀವು ಹೆಸರನ್ನು ಗಮನವಿಟ್ಟು ಕೇಳಿ ನೋಡಿ. ಅನಸೂಯ, ಅಸೂಯೆ ಇಲ್ಲದವಳೇ ಅನಸೂಯ. ಹೆಸರು ಎಷ್ಟೊಂದು ಸುಂದರವಾಗಿದೆ, ಅರ್ಥಗರ್ಭಿತವಾಗಿದೆ. ಅಸೂಯೆ ಇಲ್ಲದಿದ್ದರೆ ಅನಸೂಯ. ನಾವು ಸಹ ಅಷ್ಟೇ, ನಮ್ಮ ಒಳಗಿನ ಅಸೂಯೆಯನ್ನು ಕಳೆದುಕೊಂಡ್ರೆ, ಕಿತ್ತು ಬಿಸಾಕಿದರೆ ನಾವು ಎಲ್ಲರೂ ಸಹ ಅನಸೂಯ ಆಗಲಿಕ್ಕೆ ಸಾಧ್ಯವಿದೆ. ಪ್ರಯತ್ನ ಪಡಬೇಕು ಅಷ್ಟೇ.
ಅನಸೂಯ ಕ್ರೋಧವನ್ನು ಬಿಟ್ಟವಳು. 6 ವೈರಿಗಳನ್ನು, ಅಂದರೆ ಮನುಷ್ಯ ಸಹಜವಾದ 6 ವೈರಿಗಳಿರ್ತಾರೆ ಗೊತ್ತಾ ನಿಮಗೆ? ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ. ಈ 6 ವೈರಿಗಳನ್ನು ಅರಿಷಡ್ ವೈರಿಗಳು ಅಂತ ಹೇಳ್ತೀವಲ್ವ, ಆ 6 ವೈರಿಗಳನ್ನು ಗೆದ್ದವಳು ಅನಸೂಯ ಮಾತೆ. ಶಾಂತಿದೂತಳು, ಜ್ಞಾನ ಪರ್ವತಳು, ಕ್ಷಮಯಾ ಧರಿತ್ರಿ ಅನಸೂಯ ಮಾತೆ ಪತಿಗೆ ತಕ್ಕ ಪತ್ನಿಯಾಗಿದ್ದಳು. ಇನ್ನು ಇವರಿಗೆ, ದತ್ತದೇವರಿಗೆ ತ್ರಿಮೂರ್ತಿ ರೂಪ ಅಂತ ಹೇಳ್ತೀವಿ. ತ್ರಿಮೂರ್ತಿ ರೂಪ, ತ್ರಿಮೂರ್ತಿ ರೂಪ ದತ್ತಾತ್ರೇಯ. ತ್ರಿಮೂರ್ತಿ ರೂಪ ಅಂದರೆ, ತ್ರಿಮೂರ್ತಿಗಳು ಅಂದರೆ ಬ್ರಹ್ಮ, ವಿಷ್ಣು, ಮಹೇಶ್ವರರ ಅವತಾರವೇ ದತ್ತದೇವ. ದತ್ತನನ್ನು ನಾವು ಗುರುದೇವ ದತ್ತ ಅಂತ ಸ್ಮರಿಸ್ತೇವೆ. ಇಲ್ಲಿ ಎರಡು ಹೆಸರುಗಳು ಇದೆ. ದತ್ತನನ್ನು ಗುರು ಅಂತಲೂ ಹೇಳ್ತೇವೆ, ದತ್ತನನ್ನು ದೇವ ಅಂತಲೂ ಹೇಳ್ತೇವೆ. ಹಾಗಾದರೆ ದತ್ತ ಗುರುವೋ ದೇವರೋ? ಹೇಗೆ ಅಂದರೆ, ಈಗ ದತ್ತ ದೇವ, ದತ್ತ ಗುರು. ಇಲ್ಲಿ ನಮಗೆ ಗೊತ್ತಿರಬೇಕು, ಗುರು ಬೇರೆ ಅಲ್ಲ, ದೇವರು ಬೇರೆ ಅಲ್ಲ. ದೇವರಿಗಿಂತ ದೊಡ್ಡವನು ಗುರು, ಗುರುವಿಗಿಂತ ದೊಡ್ಡವನು ದೇವರು. ಇದು ಒಂದು ಸ್ವಲ್ಪ ಅರ್ಥ ಮಾಡ್ಕೋಬೇಕಂದ್ರೆ ನಾವು ಸ್ವಲ್ಪ ಒಂದು ಕಥೆ ಕಡೆ ಬರೋಣ. ಕಬೀರದಾಸರು, ಎಲ್ಲರೂ ಹೆಸರು ಕೇಳಿದ್ದೀರಲ್ವ ಕಬೀರದಾಸರದು. ಕಬೀರದಾಸರಿಗೆ ಒಮ್ಮೆ ಗುರುಗಳನ್ನು ಕಾಣಬೇಕು ಅಂತ ಆಸೆ ಆಗುತ್ತೆ. ಸಾರಿ, ದೇವರಿಗೆ ಕಾಣಬೇಕು ಅಂತ ಆಸೆ ಆಗುತ್ತೆ. ಕಬೀರರಿಗೆ ದೇವರನ್ನು ಕಾಣಬೇಕು ಅಂತ ಆಸೆ ಆಗುತ್ತೆ. ಅವರು ತಮ್ಮ ಗುರುಗಳಲ್ಲಿ ಹೇಳ್ತಾರೆ, ಗುರುದೇವ, ನನಗೆ ಭಗವಂತನನ್ನು ಕಾಣಬೇಕು ಅಂತ ಆಸೆ ಆಗಿದೆ, ಆತನನ್ನು ಹೇಗೆ ಕಾಣಬೇಕು, ಎಲ್ಲಿ ಕಾಣಬೇಕು ಅಂತ ಕೇಳ್ತಾರೆ. ಗುರುಗಳು ನಕ್ಕು ಸುಮ್ಮನಾಗ್ತಾರೆ. ಒಂದೆರಡು ದಿವಸ ಆದಮೇಲೆ ಗುರುಗಳು ಸ್ವತಃ ದೇವರನ್ನು ಕರೆದುಕೊಂಡು ಕಬೀರರ ಹತ್ರ ಬರ್ತಾರೆ. ಕಬೀರರು ಗುರುಗಳನ್ನು ಕಂಡ ತಕ್ಷಣ ಗಲಿಬಿಲಿಯಿಂದ ಅವಸರದಿಂದ ಎದ್ದು ಗುರುಗಳಿಗೆ ನಮಸ್ಕಾರ ಮಾಡ್ತಾರೆ. ಗುರುಗಳು ಹೇಳ್ತಾರೆ, ಕಬೀರ, ನೀನು ದೇವರನ್ನು ಕಾಣಬೇಕು ಅಂತ ಹೇಳ್ತಾ ಇದ್ದೀಯಲ್ವಾ, ಅದಕ್ಕೋಸ್ಕರ ದೇವರನ್ನು ಕರ್ಕೊಂಡು ಬಂದಿದ್ದೀನಿ, ಮೊದಲು ನಮಸ್ಕಾರ ನನಗಲ್ಲಪ್ಪ, ದೇವರಿಗೆ ಮಾಡು ಅಂತ ಹೇಳ್ತಾರೆ ಗುರುಗಳು.
ಕಬೀರ ಸರಿ, ಗುರುಗಳು ಹೇಳಿದಾರಲ್ವಾ, ದೇವರಿಗೆ ನಮಸ್ಕಾರ ಮಾಡ್ತಾರೆ. ದೇವರು ಹೇಳ್ತಾನೆ, ಕಬೀರ ತಪ್ಪು ಮಾಡ್ತಾ ಇದೀಯಾ, ನಿನಗೆ ದೇವರನ್ನು ಕಾಣಬೇಕು ಅಂತ ಆಸೆ ಆದಾಗ ನಿನಗೆ ದೇವರನ್ನು ತೋರಿಸಲು ಕರ್ಕೊಂಡು ಬಂದವರೇ ನಿನ್ನ ಗುರುಗಳು. ನಿನ್ನ ಗುರುಗಳು ಇಲ್ಲದೆ ಇದ್ದಿದ್ರೆ ನೀನು ದೇವರನ್ನು ಕಾಣಲಿಕ್ಕಾಗ್ತಾ ಇರಲಿಲ್ಲ. ಅದಕ್ಕೆ ದೇವರನ್ನು ತೋರಿಸುವವನು, ದೇವರ ದರ್ಶನ ಕೊಡಿಸುವವನು ಗುರು. ಅದಕ್ಕೆ ಮೊದಲ ನಮಸ್ಕಾರ ಗುರುವಿಗೆ ಅಂತ ಹೇಳ್ತಾರೆ. ಈಗ ನೀವೇ ಹೇಳಿ, ಗುರು ದೊಡ್ಡವನು ದೇವರು ದೊಡ್ಡವನು ಅಂತ ಹೇಳಿ. ಇಲ್ಲಿ ದತ್ತ ದೇವರು ಹೌದು, ಗುರುವೂ ಹೌದು. ಈ ಥರ ನಾವು ಗುರುವನ್ನು, ದತ್ತನನ್ನು ಗುರುದೇವ ದತ್ತ ಅಂತ ಕರಿತೀವಿ. ಇತ್ತ ಅತ್ರಿ ಮಹರ್ಷಿ ಅನಸೂಯೆಯರ ಪತಿಭಕ್ತಿ, ತಪೋನಿಷ್ಠೆ ಇವರ ಒಂದು ಕೀರ್ತಿ ಮೂರು ಲೋಕಗಳಿಗೂ ಹಬ್ಬುತ್ತೆ. ಇವರ ಕೀರ್ತಿ ಎಷ್ಟೊಂದು ಹರಡಿದೆ ಅಂತ ಹೇಳಿ ತ್ರಿಮೂರ್ತಿಗಳಿಗೆ ಇವರನ್ನು ಕಾಣಬೇಕು ಅಂತ ಆಸೆ ಆಗುತ್ತೆ. ಒಮ್ಮೆ ತ್ರಿಮೂರ್ತಿಗಳು ಅತ್ರಿ ಮಹರ್ಷಿಗಳ ಹತ್ರ ಬರ್ತಾರೆ. ಆಗ ಅತ್ರಿ ಮಹರ್ಷಿಗಳು ಹಿಮಾಲಯ ಪರ್ವತದ ವೃಕ್ಷ ಪರ್ವತದಲ್ಲಿ ತಪಸ್ಸಿಗೆ ಕುಳಿತಿರ್ತಾರೆ. ಅತ್ರಿ ಮಹರ್ಷಿಗಳು ತಪಸ್ಸಿಗೆ ಕುಳಿತಿರ್ತಾರೆ. ಅನಸೂಯ ಮಾತೆ ಅವರಿಗೆ ಸಹಾಯ ಮಾಡ್ತಾ ಇರ್ತಾರೆ, ಅವರ ಸೇವೆಯನ್ನು ಮಾಡ್ತಾ ಇರ್ತಾರೆ. ಈ ಥರ ಅತ್ರಿ ಮಹರ್ಷಿಗಳು ಕಣ್ಣು ಮುಚ್ಚಿ ಧ್ಯಾನಸ್ಥರಾಗಿ ತಪಸ್ಸು ಮಾಡ್ತಾ ಇರಬೇಕಾದ್ರೆ ಅವರಲ್ಲಿ ಕಣ್ಣು ಮುಚ್ಚಿರ್ತಾರಲ್ಲ, ಆವಾಗ ಅವರ ಕಣ್ಣ ಎದುರಿಗೆ ಒಂದು ಏನೋ ಬೆಳಕು ಕಂಡ ಹಾಗೆ ಕಾಣುತ್ತೆ. ಮುಚ್ಚಿದ ಕಣ್ಣುಗಳಿಗೆ ಬೆಳಕಿನ ದರ್ಶನವಾಗುತ್ತೆ. ಇದು ಏನಿರಬಹುದು ಅಂತ ಹೇಳಿ ಅತ್ರಿ ಮಹರ್ಷಿಗಳು ಜ್ಞಾನದಲ್ಲಿ ನೋಡ್ತಾರೆ. ತ್ರಿಮೂರ್ತಿಗಳು ಬಂದಿದ್ದಾರೆ ಅಂತ ಗೊತ್ತಾಗುತ್ತೆ. ತಕ್ಷಣ ಕಣ್ಣು ಬಿಟ್ಟು ನೋಡ್ತಾರೆ. ಅತ್ರಿ ಮಹರ್ಷಿಗಳು ಕಂಡದ್ದೇನು? ಹಂಸಾರೂಢರಾದ ಬ್ರಹ್ಮ, ಗರುಡಾರೂಢರಾದ ವಿಷ್ಣು, ನಂದಿ ವಾಹನನಾದ ನಂದೀಶ. ಇವರನ್ನು ಕಂಡಾಗ ಎಷ್ಟು ಆನಂದ ಆಗಬೇಕ್ರಿ ಅತ್ರಿ ಮಹರ್ಷಿಗೆ. ತುಂಬ ಆನಂದ ಆಯಿತು. ಆನಂದ ಸಂತೋಷ ಎಲ್ಲ ಒಂದೇ ಸಲ ಉಕ್ಕಿ ಹರಿತಾ ಇದೆ. ಆ ಸಂತೋಷದಲ್ಲಿ ಅತ್ರಿ ಮಹರ್ಷಿಗಳು ತ್ರಿಮೂರ್ತಿಗಳನ್ನು ಹಾಡಿ ಹೊಗಳ್ತಾ ಇದ್ದಾರೆ. ತ್ರಿಮೂರ್ತಿಗಳಿಗೆ ಹಾಡಿ ಹೊಗಳಿ ನಮಸ್ಕಾರಗಳನ್ನು ಮಾಡಿ ಅತ್ರಿ ಮಹರ್ಷಿಗಳು ತ್ರಿಮೂರ್ತಿಗಳಿಗೆ ಕೇಳ್ತಾರೆ, ತಾವು ಬಂದ ಕಾರಣವನ್ನು ತಿಳಿಯಬಹುದೇ ಅಂತ ಹೇಳಿ. ಆಗ ತ್ರಿಮೂರ್ತಿಗಳು ಹೇಳ್ತಾರೆ, ನಾವು ನಿಮ್ಮ ಮಗುವಾಗಿ ಜನಿಸಬೇಕು ಅಂತ ಆಸೆ. ನಾವು ಮೂರು ಬೇರೆ ಬೇರೆ, ಆದರೆ ಮೂವರು ಒಂದಾಗಿ ಒಬ್ಬ ಬಾಲಕನಾಗಿ ನಿಮ್ಮಲ್ಲಿ ಮಗನಾಗಿ ಜನ್ಮವೆತ್ತಬೇಕು, ಜನಿಸಬೇಕು ಅಂತ ಆಸೆ ಆಗಿದೆ ಅಂತ ಹೇಳ್ತಾರೆ. ಆ ತ್ರಿಮೂರ್ತಿಗಳ ಅವತಾರ ರೂಪ ಅತ್ರಿ ಮತ್ತು ಅನಸೂಯರಲ್ಲಿ ಹುಟ್ಟಿದ ಮಗನೇ ದತ್ತ. ದತ್ತ ಅಂದರೆ ಅರ್ಥ ತನ್ನನ್ನೇ ತಾನು ಕೊಟ್ಟುಕೊಳ್ಳುವುದು. ಹೇಗಂದರೆ, ಈಗ ನಾವು ಹೇಳ್ತೀವಲ್ವ, ಮಕ್ಕಳಿಗೆ ದತ್ತು ತಗೊಂಡಿದ್ದಾರೆ, ದತ್ತು ಕೊಡ್ತಾರೆ. ದತ್ತು ಕೊಡೋದಂದ್ರೇನು? ಈಗ ಈ ಮಗುವನ್ನು ನಿಮಗೆ ಕೊಡ್ತಾ ಇದ್ದೀವಿ. ದತ್ತು ತಗೊಳ್ಳೋದಂದರೆ ಈ ಮಗುವನ್ನು ಈಗ ನಮ್ಮದು ನಮಗೆ ನಾವೇ ತಗೊಳ್ತಾ ಇದ್ದೀವಿ ಅನ್ನೋ ಅರ್ಥ ಬರುತ್ತಲ್ವ? ಆ ತರಹ ದತ್ತ ಅಂದರೆ ತನ್ನನ್ನೇ ತಾನು ಸಮರ್ಪಣೆಯಾಗಿ ಕೊಟ್ಟುಕೊಳ್ಳೋದು, ಅದಕ್ಕೆ ಅವರನ್ನು ದತ್ತ ಅಂತ ಹೇಳೋದು. ಈ ಥರ ಅನಸೂಯ ಮಾತೆ ಅತ್ರಿ ಮಹರ್ಷಿಗಳ ಕೀರ್ತಿ ಮೂರು ಲೋಕಗಳಿಗೂ ಹಬ್ಬಿತ್ತು. ಅನಸೂಯ ಮಾತೆಯ ಪತಿವ್ರತೆ, ಪತಿಭಕ್ತಿ, ಪತಿ ಸೇವೆ, ತಪೋನಿಷ್ಠೆಗಳನ್ನು ನೋಡಿ ತ್ರಿದೇವಿಯರಿಗೂ ಹೆದರಿಕೆ ಆಗುತ್ತೆ. ಪಾರ್ವತಿ, ಲಕ್ಷ್ಮಿ, ಸರಸ್ವತಿ ತ್ರಿದೇವಿಯರಿಗೂ ಹೆದರಿಕೆ ಆಗುತ್ತೆ. ನಾರದನನ್ನು ಕರೆದು ಹೇಳ್ತಾರೆ, ನಾರದ ಮಹರ್ಷಿಗಳೇ, ಅನಸೂಯ ಬಳಿಗೆ ಹೋಗಿ ಆಕೆಯ ತಪಶಕ್ತಿ, ಪತಿವ್ರತ ಭಕ್ತಿ ಎಷ್ಟಿದೆ ಅಂತ ಹೇಳಿ ಸ್ವಲ್ಪ ಪರೀಕ್ಷೆ ಮಾಡ್ಕೊಂಡು ಬರ್ತೀರಾ ಅಂತ ಕೇಳ್ತಾರೆ. ನಾರದರಿಗೇನು, ಮೊದಲೇ ತ್ರಿಲೋಕ ಸಂಚಾರಿಗಳು, ಸ್ವಲ್ಪ ಸಿಕ್ಕರೂ ಸಾಕು ಹೊರಡೋದಕ್ಕೆ ಸಿದ್ಧವಾಗಿ ಬಿಡ್ತಾರೆ. ಅದೇ ತರಹ ನಾರಾಯಣ ನಾರಾಯಣ ಅಂತ ಹೇಳಿ ಅನಸೂಯ ಮಾತೆಯ ಆಶ್ರಮದ ಹತ್ರ ಬಂದೇ ಬಿಟ್ಟರು. ಆಶ್ರಮದ ಹತ್ತಿರ ಬಂದು ತಾಯಿಯಲ್ಲಿ ಭಿಕ್ಷೆ ಬೇಡ್ತಾರೆ. ಅಮ್ಮ, ಭವತಿ ಭಿಕ್ಷಾಂದೇಹಿ, ತಾಯಿ ಭವತಿ ಭಿಕ್ಷಾಂದೇಹಿ. ಮಾತೆ ಭಿಕ್ಷೆಯನ್ನು ತೆಗೆದುಕೊಂಡು ಬರ್ತಾಳೆ ನಾರದ ಮಹರ್ಷಿಗಳಿಗೆ ನೀಡಲು. ನಾರದ ಮಹರ್ಷಿಗಳು ಹೇಳ್ತಾರೆ, ತಾಯಿ, ಇಂದು ನನ್ನ ವ್ರತ ಇದೆ, ನಾನು ಯಾವ ಆಹಾರವನ್ನು ಸ್ವೀಕರಿಸೋದಿಲ್ಲ. ಈ ಕಬ್ಬಿಣದ ಕಡಲೆಗಳು ನನ್ನ ಹತ್ರ ಇದೆ, ಇದನ್ನು ನೀವು ಬೇಯಿಸಿ ತೆಗೆದುಕೊಂಡು ಬಂದರೆ ಇದನ್ನೇ ನಾನು ಆಹಾರವಾಗಿ ಸ್ವೀಕರಿಸುತ್ತೇನೆ ಅಂತ ಹೇಳ್ತಾರೆ.
ಕಬ್ಬಿಣದ ಕಡಲೆಗಳು ನೀವು ಕುಕ್ಕರ್ನಲ್ಲಿ ಹಾಕಿ ಸೀಟಿ ಮಾಡಿಕೊಡ್ತೀವಿ ಅಂತೀರಾ? ಆಗುತ್ತಾ? ಕಬ್ಬಿಣದ ಗುಂಡುಗಳು ಕುಕ್ಕರ್ನಲ್ಲಿ ಹಾಕಿ ಎಷ್ಟು ಸೀಟಿ ಹೊಡೆಸಿದ್ರೆ ಅವು ಮೆತ್ತಗಾಗ್ತವೆ ಹೇಳ್ರಿ ನೋಡೋಣ. ಹೋಗಲಿ, ಹುರಿದ್ರೆ ಕಡಲೆ ಆಗುತ್ತಾ ಅದು? ಹ್ಞೂ. ಅಂತಹ ಕಬ್ಬಿಣದ ಗುಂಡುಗಳನ್ನು ಅನಸೂಯ ಮಾತೆಗೆ ಕೊಟ್ಟು ಹೇಳ್ತಾರೆ, ಇವುಗಳನ್ನು ಕುದಿಸಿಕೊಡು, ಇವುಗಳನ್ನೇ ನಾನು ಎಂದು ಸ್ವೀಕರಿಸಬೇಕು, ಇದೇ ನನ್ನ ಆಹಾರ ಅಂತ ಹೇಳ್ತಾರೆ. ಮಾತೆ ಒಂದು ಕ್ಷಣ ಕಣ್ಣು ಮುಚ್ಚಿ ಪತಿಯನ್ನು ನೆನೆಸಿ ತನ್ನ ದಿವ್ಯ ದೃಷ್ಟಿಯಿಂದ ನೋಡ್ತಾಳೆ ನಾರದ ಮಹರ್ಷಿಗಳಿಗೆ.